ಸ್ವಾಮೀಜಿಯವರಿಗೆ, ಎಲ್ಲ ಸಾಧು ಸಂತರಿಗೆ, ಹಿರಿಯರಿಗೆ ಎಲ್ಲರಿಗೂ ನಮಸ್ಕಾರ. ನಾವೀಗ ಬೆಳಗಿಂದ ಅಜ್ಜಂಪುರದಿಂದ ಇಲ್ಲಿಗೆ ಬರಬೇಕಾದ್ರೆ ದಾರಿಯುದ್ದಕ್ಕೂ ಒಂದು ದೃಶ್ಯ ನನಗೆ ಪದೇ ಪದೇ ನೋಡ್ಲಿಕ್ಕೆ ಸಿಕ್ತು. ಎಲ್ಲ ತೋಟಗಳ ಅಂಚ ಅಂಚಿನಲ್ಲಿ ಕೃಷಿ ತ್ಯಾಜ್ಯಗಳನ್ನು ಸುಟ್ಟು ಹಾಕಿದ್ರು. ಅಲ್ಲಿ ಅಡಿಕೆ ಸಿಪ್ಪೆ ಇತ್ತು, ಬೊಂಬು ಇತ್ತು, ತೆಂಗಿನ ಮರ ಒಣಗಿದ ದಿಮ್ಮೆಗಳಿದ್ದವು, ಅವೆಲ್ಲ ಸುಟ್ಟು ಆಕಾಶಕ್ಕೆ ಕಳಿಸ್ತಾ ಇದ್ವಿ. ತೋಟ ನೋಡಿದ್ರೆ ತೋಟದಲ್ಲೆಲ್ಲ ಕೆಮಿಕಲ್ಸ್ ಇದ್ವು. ಕೆಮಿಕಲ್ಸ್ ಮೂಟೆಗಳನ್ನು ಅಲ್ಲಲ್ಲಿ ಹಾಕ್ಕೊಂಡಿದ್ರು. ಅಂದರೆ ನಮ್ಮ ಸಾವಯವ ಸಿರಿಯನ್ನು ನಾವು ಬೆಂಕಿ ಹೊಟ್ಟು ಹಚ್ತಾ ಇದ್ದೀವಿ. ಯಾವುದೋ ಇಂಡಸ್ಟ್ರಿಯವರು ಉತ್ಪಾದನೆ ಮಾಡಿದ್ದನ್ನು ತಂದು ತೋಟಕ್ಕೆ ಹಾಕ್ತಾ ಇದ್ದೀವಿ. ಅಲ್ಲಿ ಬೆಳೆಯುವಂಥ ಬೆಳೆ ಅಲ್ಲಿಂದ ಇಲ್ಲಿವರೆಗೂ ನನಗೆ ಬರೀ ವಾಣಿಜ್ಯ ಬೆಳೆ ಸಿಗ್ತೇ ಹೊರತು, ಹಾಗೂ ಆ ಅರವಟಿಗೆಯನ್ನು ನಡೆಸಿಕೊಂಡು ಬಂದವರ ಕೈಯಲ್ಲಿ ಹಣ್ಣು ಹಂಪಲು ನೀರು ಇತ್ತು ಪುಣ್ಯವಂತರಿಗೆ. ಆದರೆ ತೋಟದಲ್ಲಿ ಎಲ್ಲೂ ಒಂದು ಸಾವಯವ ತಿನ್ನಬಹುದಾದ ಕುಡಿಯಬಹುದಾದ ಯಾವುದೂ ಇರಲಿಲ್ಲ, ಎಲ್ಲವೂ ವಾಣಿಜ್ಯ ಬೆಳೆಗಳಾಗಿದ್ದವು. ಇದು ನಮ್ಮ ಇವತ್ತಿನ ದುರಂತ. ಇಲ್ಲೇ ನೋಡಿ, ಐವತ್ತು ವರ್ಷದ ಹಿಂದೆ ಇಂಥದೇ ವೇದಿಕೆಯಲ್ಲಿ ಇಂಥದೇ ಕಾರ್ಯಕ್ರಮ ಇದ್ದಿದ್ರೆ ಊರವರೆಲ್ಲ ಒಟ್ಟಾಗಿ ಒಗ್ಗಟ್ಟಾಗಿ ಹಬ್ಬದ ರೀತಿಯಲ್ಲಿ ಸಂಭ್ರಮ ಆಚರಣೆ ತಮ್ಮದೇ ಬೊಂಬು ಕಂಬವನ್ನು ನೆಡ್ತಾ ಇದ್ರು, ಸೋಗೆಯನ್ನು ಹಾಕ್ತಾ ಇದ್ರು, ಅಡುಗೆಯನ್ನು ತಯಾರು ಮಾಡ್ತಾ ಇದ್ರು. ಈಗ ಎಲ್ಲವೂ ಇಂಡಸ್ಟ್ರಿ, ಇವೆಲ್ಲವೂ ನೈಲಾನ್, ಇವೆಲ್ಲವೂ ಪ್ಲಾಸ್ಟಿಕ್. ಇದು ಕೂಡ ಸಾವಯವ ಇಲ್ಲ, ಇದರಲ್ಲಿ ಕೆಮಿಕಲ್ ಗೊಬ್ಬರವನ್ನು ಹಾಕಿದ ಹೂವು ಅಷ್ಟು ಕೂಡ ಅದಾನಿಯವರಿಗೆ, ಅಂಬಾನಿಯವರಿಗೆ, ಜಿಂದಾಲ್ ಅವರಿಗೆ, ಕೊಟಕ್ ಅವರಿಗೆ, ಆ ಎಲ್ಲ ಇಂಡಸ್ಟ್ರಿಯವರಿಗೆ ಹೋಗ್ತಾ ಇದೆ. ನಮಗೆ ಸಿಗೋದೇನು? ಪ್ರತಿಯೊಬ್ಬ ರೈತನು ಇವತ್ತು ತನ್ನ ಬೀಜಕ್ಕಾಗಿ ಅಂಗಡಿಗೆ ಹೋಗಿ ಕ್ಯೂ ನಿಂತ್ಕೋಬೇಕಾಗಿದೆ, ಗೊಬ್ಬರಕ್ಕಾಗಿ ಅಂಗಡಿಗೆ ಹೋಗಿ ಕ್ಯೂ ನಿಂತ್ಕೋಬೇಕಾಗಿದೆ, ನೀರಿಗಾಗಿ ಪಂಪ್ ಸೆಟ್ ಕೆಟ್ಟಿದೆ ಅಂತೇಳಿ ಮತ್ತೆ ಸಿಟಿಗೆ ಹೋಗಬೇಕಾಗಿದೆ, ಮೇವಿಗಾಗಿ ಸಿಟಿಗೆ ಹೋಗಬೇಕಾಗಿದೆ, ಗೊಬ್ಬರಕ್ಕಾಗಿ ಸಿಟಿಗೆ ಹೋಗ್ತಾ ಇದ್ದಾನೆ, ಬೀಜಕ್ಕೂ ಕೂಡ ಸಿಟಿಗೆ ಹೋಗ್ತಾ ಇದ್ದಾನೆ. ಹೀಗೆ ಕಳೆದ ಎಪ್ಪತ್ತೆಂಟು ವರ್ಷಗಳಲ್ಲಿ ನಮ್ಮ ರೈತರು ಎಷ್ಟೊಂದು ಸ್ವಾತಂತ್ರ್ಯವನ್ನು ಕಳ್ಕೊಂಡಿದ್ದಾರೆ. ಆ ಸ್ವಾತಂತ್ರ್ಯವನ್ನೆಲ್ಲ ಉದ್ಯಮಿಗಳಿಗೆ ಮುಡಿಪಾಗಿಟ್ಟಿದ್ದಾರೆ. ಇವತ್ತು ರೈತರ ಬೆವರು, ಪರಿಶ್ರಮ ಎಲ್ಲವೂ ಬ್ಯಾಂಕ್ ಅಧಿಕಾರಿಗಳ ಹೊಟ್ಟೆ ತುಂಬಿಸ್ಲಿಕ್ಕೆ, ಉದ್ಯಮಿಗಳ ಹೊಟ್ಟೆ ತುಂಬಿಸ್ಲಿಕ್ಕೆ, ಏಜೆನ್ಸಿಗಳ ಹೊಟ್ಟೆ ತುಂಬಿಸ್ಲಿಕ್ಕೆ, ಫರ್ಟಿಲೈಸರ್ ಕಂಪನಿಗಳ ಹೊಟ್ಟೆ ತುಂಬಿಸ್ಲಿಕ್ಕೆ ನಮ್ಮ ರೈತರು ಶ್ರಮಿಸ್ತಾರೆ ವಿನಃ ನಮ್ಮವರ, ನಮ್ಮ ಸುತ್ತಲಿನ ಬಂಧುಗಳ, ನಮ್ಮ ಜೀವಜಂತುಗಳ ಹೊಟ್ಟೆ ತುಂಬಿಸ್ಲಿಕ್ಕೆ ಏನೂ ಇಲ್ಲ.
ಆ ವಿಪರ್ಯಾಸವನ್ನು ಹೇಳಲಿಕ್ಕೆ ಅಂತೇಳಿ ನಾವು ಇವತ್ತು ಜಾಥಾದಲ್ಲಿ ಬಂದಿದ್ದೀವಿ. ಜ್ಞಾನದಿಂದ, ಜ್ಞಾನದ ಬಲದಿಂದ ಅಜ್ಞಾನದ ಸಂಬಂಧವನ್ನು, ಅಂಧಕಾರವನ್ನು ಓಡಿಸ್ಲಿಕ್ಕೆ ಅಂತ ಬಂದಿದ್ದೀವಿ. ಕಳೆದ ಮೂವತ್ತೈದು ನಲವತ್ತು ವರ್ಷಗಳಿಂದ ನಮ್ಮ ಎಲ್ಲ ಸಾರ್ವಜನಿಕ ಕಲ್ಯಾಣ ಕಾರ್ಯಕ್ರಮಗಳು, ಎಲ್ಲ ಉದ್ದೇಶಿತ ಯೋಜನೆಗಳು ನಮಗೆ ವಿಷಕಾರಿ ಆಗ್ತಾ ಇವೆ. ನನಗೆ ಪರಿಸರದ ಬಗ್ಗೆ ಮಾತಾಡಲಿಕ್ಕೆ ಹೇಳಿದ್ದಾರೆ, ಆದರೆ ಪರಿಸರ ಒಂದು ಎರಡು ಅಂಗದಲ್ಲೆಲ್ಲ ಕೆಟ್ಟಿದ್ದು. ಶಿಕ್ಷಣದ ಬಗ್ಗೆ ಮಾತಾಡಬೇಕಾಗಿದೆ, ಆರೋಗ್ಯದ ಬಗ್ಗೆ ಮಾತಾಡಬೇಕಾಗಿದೆ, ಸಂಚಾರದ ಬಗ್ಗೆ ಮಾತಾಡಬೇಕಾಗಿದೆ, ವೈದ್ಯಕೀಯದ ಬಗ್ಗೆ ಮಾತಾಡಬೇಕಾಗಿದೆ, ಆಡಳಿತ ಬಗ್ಗೆ ಮಾತಾಡಬೇಕಾಗಿದೆ. ಅವೆಲ್ಲವೂ ಪರಿಸರ, ಅವೆಲ್ಲವುಗಳ ಪರಿಸರ ತುಂಬ ಕಲುಷಿತ ಆಗಿದೆ. ಅದು ಎಲ್ಲ ನಿಮಗೆ ಗೊತ್ತೇ ಇದೆ. ಇಂಥ ಸಂದರ್ಭದಲ್ಲಿ ನಾವು ಎಚ್ಚೆತ್ಕೋಬೇಕು. ನಮ್ಮ ಶಿಕ್ಷಣದಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ, ಭೂಮಿಗೆ ಏನು ಮಾಡ್ತಾ ಇದ್ದೀವಿ, ನೀರಿಗೆ ಏನು ಮಾಡ್ತಾ ಇದ್ದೀವಿ, ಸಸ್ಯಗಳಿಗೆ ಏನು ಮಾಡ್ತಾ ಇದ್ದೀವಿ, ಮೃಗ ಪಕ್ಷಿಗಳಿಗೆ ಏನು ಮಾಡ್ತಾ ಇದ್ದೀವಿ ಅನ್ನೋದನ್ನು ಎಳೆಯರಿಗೆ ತಿಳಿಸ್ಬೇಕಾಗಿದೆ, ನಾವು ಅರ್ಥಕೋಬೇಕಾಗಿದೆ. ಒಂದಲ್ಲ ಎರಡಲ್ಲ, ಇವತ್ತು ಅಲ್ಲಿಂದ ಬರಬೇಕಾದ್ರೆ ತುಂಬ ಜಳ, ಬಿಸಿಲು ತುಂಬ ಜಾಸ್ತಿ ಇದೆ, ಕತ್ತಲೆ ಆಗ್ತಾ ಆಗ್ತಾ ಚಳಿ ತುಂಬ ಜಾಸ್ತಿ ಆಗ್ತಾ ಇದೆ. ಇದು ಬರಗಾಲದ ಲಕ್ಷಣ. ನೀವು ರಾಜಸ್ಥಾನಕ್ಕೆ ಹೋಗಲಿ, ಗುಜರಾತದ ಬಾರ್ಡರ್ಗೆ ಹೋದರೆ ಹಗಲೊತ್ತು ವಿಪರೀತ ಸೆಕೆ, ಸಂಜೆ ಆಗ್ತಾ ಆಗ್ತಾ ಭಯಂಕರ ಚಳಿ ಆಗ್ತಾ ಇದೆ. ಅದು ಬರಗಾಲ. ನಾವು ಬರಗಾಲವನ್ನು ಬ ಬರಮಾಡ್ಕೊಳ್ತಾ ಇದ್ದೀವಿ. ಕೆರೆ ಕಟ್ಟೆಗಳು ಒಣಗ್ತಾ ಇದ್ದಾವೆ. ನಾವು ಪಾತಾಳದಲ್ಲೂ ಬರಗಾಲ ಸೃಷ್ಟಿ ಮಾಡಿದ್ದೀವಿ. ಹನ್ನೆರಡು ಜಿಲ್ಲೆಗಳಲ್ಲಿ ನೀರಿನ ಪಾತಳಿ ಎಷ್ಟು ಕೆಳಗೆ ಹೋಗಿದೆ ಅಂದರೆ ಅಲ್ಲಿರುವ ನೀರು ನಮಗೂ ವಿಷಮಯ ಆಗ್ತಾ ಇದೆ. ಅಷ್ಟರ ಮಟ್ಟಿಗೆ ನಾವು ಎಲ್ಲವನ್ನು ಎತ್ತಿ ಹಾಕ್ತಾ ಇದ್ದೀವಿ. ಈ ಕಂಬದ್ದೇ ಉದಾಹರಣೆ ತಗೊಂಡ್ರೆ ನಮ್ಮಲ್ಲಿ ಬೆಳಿಬೋದಿತ್ತು, ಬೊಂಬು ಬೆಳಿಬೋದಿತ್ತು, ಎಷ್ಟು ಒಳ್ಳೆ ಉತ್ಪನ್ನ ಆಗಿತ್ತು. ಈ ಕಂಬಕ್ಕಾಗಿ ನಾವು ಸಂಡೂರಿನಲ್ಲಿ ಕಬ್ಬಿಣದ ಅದನ್ನು ಅಗತ್ಯತೆಗೆದು ಬಳ್ಳಾರಿ ಕಳಿಸಿ, ಅಲ್ಲಿಂದ ಮಧ್ಯಪ್ರದೇಶದ ಭಿಲಾಯಿಗೆ ಕಳಿಸಿ, ಅಲ್ಲಿಂದ ಉಕ್ಕನ್ನು ತಯಾರು ಮಾಡ್ಕೊಂಡು ಬಂದು ಇಲ್ಲಿ ಮಾರಾಟಗಾರರ ಮೂಲಕ ಬಂದು ಈ ಕಂಬ ಕಂಬ ಇಲ್ಲಿ ಬಂದಿದೆ. ಈ ಪ್ಲಾಸ್ಟಿಕ್ ಅಷ್ಟೇ, ಇರಾಕ್ ಇರಾನ್ನಿಂದ ತೈಲವನ್ನು ತಂದು ಆ ತೈಲವನ್ನು ನಾವು ಇಲ್ಲಿಗೆ ಸಿಂಗಪುರಕ್ಕೆ ಕಳಿಸಿ ಅಲ್ಲಿ ಸಂಸ್ಕರಣೆ ಮಾಡಿ ಪೆಟ್ರೋಲಿಯಂ ತಂದು ಅಲ್ಲಿ ಮತ್ತೆ ನಾಸಿಕ್ದಲ್ಲಿ ಅದನ್ನು ಪ್ಲಾಸ್ಟಿಕ್ ಮಾಡಿ ನಮ್ಗೆ ಹಂಚ್ತಾ ಇದ್ದಾರೆ. ನಮ್ಮ ಊರಿನ ಒಗ್ಗಟ್ಟನ್ನು, ನಮ್ಮ ಊರಿನ ಜ್ಞಾನವನ್ನು, ನಮ್ಮ ಊರಿನ ಪರಂಪರೆಯನ್ನೆಲ್ಲ ಧಿಕ್ಕರಿಸಿ ನಾವು ಎತ್ತರದಲ್ಲಿದ್ದವರನ್ನು ಸ್ವಾಗತ ಮಾಡ್ತಾ ಇದ್ದೀವಿ. ಇದರಿಂದಾಗಿ ಇಡೀ ಭೂಮಿ ಕಾವೇರ್ತಾ ಇದೆ. ಸಹಜವಾಗಿ ನೀವೇ ಕಲ್ಪನೆ ಮಾಡ್ಕೋಬೇಕು, ಇಲ್ಲಿ ಈ ಕಂಬದ ಬದಲು ಬಿದಿರಿನ ಬೊಂಬಿನ ಕಂಬ ಇದ್ದಿದ್ದರೆ, ಅಥವಾ ಛಾವಣಿಯಲ್ಲಿ ತೆಂಗಿನ ಗರಿ ಅಥವಾ ಅಡಿಕೆ ಗರಿಗಳ ಛಾವಣಿ ಇದ್ದಿದ್ದರೆ ತಂಪಾಗಿರ್ತಿತ್ತು. ಆದರೆ ಈ ಪೆಟ್ರೋಲಿಯಂನ ನಾವು ಅಲ್ಲಿ ಸಮುದ್ರದ ಆಳದಿಂದ ಮೂರು ಕಿಲೋಮೀಟರ್ ಆಳದಿಂದ ಪೆಟ್ರೋಲಿಯಂ ಎತ್ತೀವಿ, ಅದನ್ನು ದೊಡ್ಡ ದೊಡ್ಡ ಹಡಗಿನಲ್ಲಿ ಸಿಂಗಪುರಕ್ಕೆ ಸಂಸ್ಕರಣೆ ಮಾಡೋಕ್ಕೆ ಕಳಿಸ್ತೀವಿ, ಅದನ್ನು ತಂದು ಸುಡ್ತೀವಿ. ಅದು ಸುಟ್ಟಾಗ ಆಮೇಲೆ ಈ ಪ್ಲಾಸ್ಟಿಕ್ಕು ಕೂಡ ಬಹುಶಃ ಇನ್ನು ಹದಿನೈದು ವರ್ಷದ ನಂತರ ಎಲ್ಲೋ ಒಂದು ಕಡೆ ಬೆಂಕಿ ಹಚ್ತೀವಿ. ಪ್ಲಾಸ್ಟಿಕ್ ಸುಟ್ಟರೆ ಹದಿನಾರು ಬಗೆಯ ಕಾಯಿಲೆಗಳು ಬರ್ತವೆ ಅಂತ ವಿಶ್ವ ಆರೋಗ್ಯ ಸಂಸ್ಥೆ ಹೇಳಿದೆ. ಅದು ನಾವು ಅಲ್ಲಿಂದ ಇಲ್ಲಿವರೆಗೂ ನೋಡೋ ನೋಡ್ತಾ ಬಂದಿದ್ದು ಪ್ಲಾಸ್ಟಿಕ್ ಸುಡೋದನ್ನೇ. ಎಷ್ಟರ ಮಟ್ಟಿಗೆ ನಾವು ಅಡಿಯಾಳುಗಳಾಗಿ ಕೆಮಿಕಲ್ ಫರ್ಟಿಲೈಸರ್ ಉಪಯೋಗಿಸ್ಕೊಂಡು ಅಲ್ಲಿ ನೀರೆತ್ತಕ್ಕೂ ಪ್ಲಾಸ್ಟಿಕ್ ಪಂಪ್, ಅದನ್ನು ಸಾಗಾಡ ಫಲ ಸಾಗಣೆ ಮಾಡಲಿಕ್ಕೂ ಪ್ಲಾಸ್ಟಿಕ್ ವಾಹನಗಳು, ಎಲ್ಲಿವರೆಗೆ ಅಂದರೆ ಜಾನ್ ಡಿಯರ್ ಅಂತ ಟ್ರ್ಯಾಕ್ಟರ್ ಇದೆಯಲ್ಲ, ಇವರೆಲ್ಲರೂ ವಿದೇಶದವರು ಅಥವಾ ನಮ್ಮ ದೇಶಕ್ಕೆ ಬೇರು ಬಿಟ್ಟು ಇಲ್ಲಿಯ ನಮ್ಮೆಲ್ಲರ ಜೀವನೋತ್ಸಾಹವನ್ನು ಹೀರಿ ತೆಗೆದುಕೊಂಡಿರುವಂಥ ಶತಕೋಟ್ಯಾಧೀಶರು. ಇವತ್ತಿನ ಡೇಟಾ ಪ್ರಕಾರ ನಮ್ಮಿಂದ ಆಯ್ಕೆಯಾಗಿ ಹೋದ ಕೋಟಾರವ್ರ ಬಗ್ಗೆ ನಾನು ಹೇಳ್ತಾ ಇಲ್ಲ, ಶೇಕಡ ತೊಂಬತ್ತೊಂದು ಜನ ಸಂಸದರು ಕೋಟ್ಯಾಧೀಶರು, ಬಹುಕೋಟ್ಯಾಧೀಶರು. ನಮ್ಮ ಅಸೆಂಬ್ಲಿಯಲ್ಲಿ ಶೇಕಡ ತೊಂಬತ್ತಾರು ಜನರು ಕೋಟ್ಯಾಧೀಶರು, ಬಹುಕೋಟ್ಯಾಧೀಶರು. ನಾವು ಅವರಿಂದ ಆಳಿಸ್ಕೊಳ್ತಾ ಇದ್ದೀವಿ, ದುಡಿತಾ ಇದ್ದೀವಿ, ಅವರಿಗಾಗಿ ನಾವು ದುಡಿತಾ ಇದ್ದೀವಿ. ಈ ಪ್ರಜ್ಞೆ ನಮ್ಮಲ್ಲಿ ಬೆಳಿಬೇಕು. ನಾವು ನಮ್ಮ ನೆಲವನ್ನು ಶ್ರೀಮಂತ ಮಾಡಬೇಕು, ನಮ್ಮ ಸಂಸ್ಕೃತಿಯನ್ನು ಶ್ರೀಮಂತಿಕೆಯಲ್ಲಿ ಇಟ್ಕೋಬೇಕು, ಗ್ರಾಮೋದ್ಧಾರ ಆಗಬೇಕು, ನಮ್ಮ ನಮ್ಮಲ್ಲಿ ಯಾವುದೇ ವೈಷಮ್ಯ ಇರಬಾರ್ದು ಅಂತ ಈ ಎಲ್ಲ ಮಹಾಶಯರು ಬಸವನಿಂದ ಹಿಡಿದು ಬುದ್ಧನಿಂದ ಗಾಂಧಿಯಿಂದ ಹಿಡಿದು ಈ ದೇಶಕ್ಕಿಂತ ಸ್ವಾಮೀಜಿಯವರೆಗೆ ಅದನ್ನು ಹೇಳ್ತಾ ಇದ್ದಾರೆ. ಕೇಳುವ ಕಿವಿಗಳು ಸ್ವಲ್ಪ ಚುರುಕಾಗಿರಲಿ ಅಂತ ಹಾರೈಸ್ತೀನಿ. ಧನ್ಯವಾದ.